ಹೈ ಹೈ, ಎಲ್ಲಿ ಕಟ್ಟಬೇಕಾಗಿದ್ದಿತ್ತು ನಮ್ಮ ಅತ್ತೆಗೆ ಅಂತೀನಿ ನಾನು. ಆ ಮತ್ತ ಹಾಲು ಕೊಡ್ಬೇಕಂತ ದಿನ ಹಿಂಡಿ. ಗೊಡ್ಡ ಆಕಳ ಹೆಂಗ್ ಕೊಡ್ತಿದ್ದಿತ್ತು ಹಾಲು? ಆ ಮ್ಯಾಕಿನ ಇಲ್ಲೇ ಕಟ್ತೀನಿ. ಎರಡು ಮಗ್ಳ ಮಗ್ಳ ನಿಲ್ಸಿದ್ರ ಆಕಳ ಇದು ಗುದ್ದಾಡತ್ತ. ಯಪ್ಪ, ಮತ್ತೇನಾರ ಗುದ್ದಿತ್ತಂದ್ರ ಆಕಳಕ್ಕೆ ಏನ್ ಮಾಡ್ಬೇಕು? ಮುಸ್ರಿ ನೀರಿಟ್ಟಿದ್ದೆ, ತಂದಿಟ್ಟು ಬಿಡ್ಲ ಆಕಳಕ್ಕ. ಅಲ್ಲಿನೂ ದನ ಅದಾವು, ದನಕ್ಕೆ ಮೇವು ಹಾಕ್ಬೇಕು. ಯಪ್ಪ, ಮನ್ಯಾಗ ನೋಡಿದ್ರ ಮುಸುರಿ ನೋಡಿದ್ರ ಬಿದ್ದಾವು. ಈಕಿ ನಮ್ಮ ಕವಿತೆ ನೋಡಿದ್ರ ಇನ್ನ ಬರವಳ್ಳ. ಏನ್ ಮಾಡ್ಬೇಕಾತ?
ಲಕ್ಷ್ಮಿ.
ಅಯ್ಯಯ್ಯ, ನೀವ್ಯಾಕ್ರಿ ಬಂದ್ರಿ ಗಾಳ್ಯಾಗ? ಮೊದ್ಲ ಸಿಲಿಗಾಳ ಹೊಡ್ಕೊಳಕತ್ತೈತಿ, ಹೋರೋರಿ ಒಳಗ. ಎದಕ್ ಬಂದ್ರಿ?
ಇಲ್ಲ, ಅದು ಮತ್ತ ನಮ್ಮವ್ವ ಆಕಳನು ಎತ್ನು ಮ್ಯಾಕಿನು ಇಲ್ಲೇ ಕೊಟ್ ಕಳ್ಸ್ಯಾಳ ಅಂದ್ರಲ್ಲ, ಅದಕ್ಕ ಮತ್ತ ನೀ ಏನ್ ಮಾಡಕತ್ತೀಯ, ಎಲ್ಲಿ ಕಟ್ಟಿ ಏನಂತ ನೋಡಕ ಬಂದೆ. ಇಲ್ಲೊಂದಿಟ್ಟು ಚಪ್ರ ಕಟ್ಟಿ ಬಿಡು ನಾನು.
ಏ ಬ್ಯಾಡ್ ಬ್ಯಾಡ್ರಿ, ನಾನು ಶಾನ್ಭೋಗ್ರ ಹತ್ರ ಮಾತಾಡೀನಿ. ಇದೀಗ ಅವ್ರ ಮನಿದ ಹಿಟ್ಲೈತ್ ನೋಡ್ರಿ ಅಲ್ಲಿ, ಅದು ಗಾಡಿಗೆ ಹಚ್ಚಿ ನೀವೇನ್ರ ತಟ್ಟ ತಟ್ ಬಡ್ಕೋರಿ ಅಂತ ಹೇಳ್ಯಾರ.
ನಿನಗೆ ಕಷ್ಟ ಆಗುದಿಲ್ಲ? ಆ ಕಳಿಸ್ಬಿಡು, ಮಾರ್ಬಿಡು ನಾನು ಆಕಳನ್ನು.
ರೀ, ಒಂದ್ ಕಾಲ್ದಾಗ ನಮ್ಮ ಮನ್ಯಾಗ ತಿನ್ನಕ್ ಕೂಳಿಲ್ಲಾರ್ದಾಗ ಇದ್ರ ಹಾಲ ಮಾರಿ ಅದನ್ನ ಮಾಡೀವಿ ನಾವು. ಏನ್ ಉದ್ಯೋಗನ ಬೇಕಾರ ಹೆಂಗಾರ ಕಷ್ಟಪಟ್ಟು ಯಾರ ಹತ್ರ ಸಾಲ ಮಾಡಿ ಇನ್ನೊಂದು ಹಾಲ್ ಆಕಳ ತಂದು ಎಮ್ಮಿಯರ ಆಕಳಾರ ಕಟ್ಟಿ ಹಾಲು ಮಾರಿ ನಾವು ಜೀವನ ಮಾಡ್ಬೇಕಂತ ನಾನ್ ಅನ್ಕತ್ತೀನಿ. ನೀವ್ ಇರೋ ಆಕಳನ್ನ ಮಾರನಕತ್ತೀರಲ್ಲ, ಹೆಂಗ್ ಮಾಡ್ಲಿ ನಾ ನಿಮ್ ಸಂಬಂಧ ಅಂತೀನಿ. ನಾನು ಯಾ ಆಕಳನ್ನು ಮಾರಲ್ಲ, ಎತ್ತು ಮಾರಲ್ಲ, ಮ್ಯಾಕಿ ಮಾರಲ್ಲ. ನೋಡ್ರಿ, ಎತ್ತು ಇರ್ವಲ್ವಕ್ಕ, ನಮ್ ಕಷ್ಟದಾಗ ನಿಮ್ ಜೊತೆಗಿದ್ವು. ಈಗ ನಿಮ್ ಕೈ ಇಲ್ಲ ಅಂತಂದ್ ಅವ್ನ ಮಾರಿ ಕುಂತ್ರ ಹೌದಂತಾರ ಯಾರ? ಮ್ಯಾಕಿನೂ ಇರ್ಲಿ, ನನಗ ಆಕಳನೂ ಇರ್ಲಿ, ಎತ್ತು ಇರ್ಲಿ, ನನಗೆ ಎಲ್ಲಿವರೆಗೂ ಮಾಡಕ್ಕಾಗತ್ ಮಾಡ್ತೀನಿ ನಾನು. ಏನು?
ಆಕಳ ನನಗೆ ಯಾಕ ಗಬ್ಬೈತ್ ಅನ್ಸಕತೈತಿ ನೋಡೊಂದಿಟ್ಟು.
ಯಪ್ಪ, ಹೌದಾ? ಎಂತದ್ ಹೇಳಿದ್ರಿ ನೀವು? ಬಾಳ ದಿನ ಆಗಿತ್ತದ, ಗಬ್ಬ ಆಗಿದ್ದಿಲ್ಲ, ಗೊಡ್ಡಾಗೈತ್ ಬಿಡು ಅಂತ ಸುಮ್ನಾಗಿದ್ವಿ ನಾವು. ನೀವೇನ್ ಹೇಳಕತ್ತೀರಿ?
ಒಂದಿಟ್ಟು ನೋಡ್ ತಿರುಗಿ, ನನಗೇನ ಹಂಗ ಅನ್ಸಕತ್ತೈತಿ, ಗಬ್ಬಾಗೈತೆ ಏನ, ಅದಕ್ಕ ಹಾಲು ಕೊಡೋದು ಬಂದ್ ಮಾಡೈತಿ. ಮತ್ತಿನ್ ನಮ್ಮ ಹಾಕಿತಂದ್ರ ಈಗ ಕರ ಹಾಕಿತಂದ್ರ ಮತ್ ಚಾಲು ಅಲ್ಲಿ ಹೈನ ಮತ್ತ ಮನ್ಯಾಗ.
ನಿಮ್ ಬಾಯಾಗರ ಸಕ್ರಿ ಹಾಕ್ಲಿ. ಎಂತದ್ ಹೇಳಿದ್ರಿಪ್ಪ? ನನಗ್ ನೋಡಿದ್ರ ಬ್ಯಾರೆದಾರ ಮನಿಗ್ ಹೋಗಿ ಹರ ಮನಿಗ್ ಹೋಗಿ ಕೆಲಸ ಮಾಡೋದಾಗೋಲ್ದು, ಹೆರ್ ಹೊಲಕ್ ಹೋಗಿ ಮಾಡೋದಾಗೋಲ್ದು. ಅದಕ್ಕ ಎತ್ತರ ಎಮ್ಮೆರ ಕಟ್ಟಿ ಹಾಲ್ ಮಾರಿ ಜೀವನ ಮಾಡಿದ್ರ ಆತಂತ ನಾನು ಅನ್ಕೊಂಡಿನಪ್ಪ. ನಾನಂತ್ರ ಕರೆ ನೀವೇನ ಅಂದ್ರಿ? ಹೌದಲ್ರಿ, ನಮ್ಮ ಆಕಳ ಗಬ್ಬೈತಿ. ಯವ್ವ ಗೌರಿ, ಗಬ್ಬದಿಯ ತಾಯಿ ನೀನು? ನನಗ್ ಗೊತ್ತಾಗ್ಲಿಲ್ಲಲ್ಲ ಯವ್ವ, ನಾನ್ ಎಂತಾಗಿ ನೋಡು ಗದ್ದಲದಾಗ ಗೊತ್ತಾಗಿಲ್ಲ ನನಗ. ನಮ್ಮ ಅತ್ತಿಗೆ ಗೊತ್ತಿಲ್ಲ ಬಾಳ್ ಮಾಡಿ.
ಹೌದ್ ಲಕ್ಷ್ಮಿ, ಅವು ಗೊತ್ತಿಲ್ಲ, ಅದಕ್ಕ ಕರ ನಾವು ಹೊಡೆದ್ ಕಳ್ಸ್ಯಾಳ. ಇಲ್ಲ ಅಂದಿದ್ರ ಆಕೇನು ಕೊಟ್ರ ಕೊಟ್ಟಾಳನ, ಬಿಟ್ಟಿ ಮನೆ ಹಾಲು ಬರ್ತಿದ್ವು, ಹಾಲು ಮಾರಿ ರೊಕ್ಕ ಎಣಸ್ಬೇಕಂತ ಕುಂದಿರ್ತಿದ್ಲು. ಮಾಡಕ್ ಆಗ್ಬೇಕಲ್ಲ ಈಗ ಮತ್ತೆ ಎರಡು ಮಕ್ಳು ಮಾಡೋದಿಲ್ಲ. ಮತ್ತ ಆಕಿ ವಿಮಲಾ ಗಂಡ ಮನೆಗೆ ಹೋಗ್ಬಿಟ್ಟು ಬಂದಾಳ, ಮತ್ತೆ ಈಗ ಆಗ್ಬೇಕಲ್ಲ ಈಕಿಗೆ.
ಇನ್ನೊಂದ್ ವಿಷಯ ರೀ, ಈಕಿಗೇನ ನಿರ್ಮಲಾಗೇನ ಗಂಡ್ ನೋಡಕ್ ಬರ್ತಾರಂತ ಇವತ್ತ. ಅದಕ್ಕ ಈಕಿ ಹೇಳೋಗಳ ರಾಚವಕ್ಕ ಬಾರವ ಒಂದಿಟ್ಟು ಬಂದ್ ಏನ್ರ ಮಾಡ ಅಂತಂದು. ರಾಚವಕ್ ಮುಂಜಾನೆ ದಡ್ಡಿಗೆ ಹೋಗೋ ಮುಂದಾಗ ನನಗಂದ್ಲ, ಹಿಂಗಂತಲ್ಲವಾ ಮತ್ತ ನಿನಗೇನ್ರ ಕರ್ದಾಳನ ಅಂದ್ಲ. ಇಲ್ಲವಾ, ನಂಗೇನ್ ಕರ್ದಿಲ್ಲಕ್ಕ, ನಾವ್ ಬ್ಯಾಡಾಗಿ ಬಿಡವ ಹೋಲಿ, ನಾವೇನ್ ಮಾಡಿದ್ರು ನಮ್ ಕೈ ಕೆಟ್ಟಾಗಿತ್ತು ಅಂತ ಸುಮ್ಮನೆ ನೋಡ್ರಿ.
ಆತು ಬಿಡು, ಹೋಗ್ಲಿ.
ಮತ್ ನಾನು ಹೊಲಕ್ಕೆ ಅದಕ್ಕೆ ಇದಕ್ಕೆ ಕೆಲ್ಸಕ್ಕೆ ಹೋಗಿದ್ನಲ್ಲ.
ಯಾರ್ ಕೆಲ್ಸಕ್ಕೆ ಹೋಗ್ತೀರಿ? ನಮ್ ಹೊಲ ಕಸ್ಕೊಂಡಾಳಲ್ಲ, ಕಾಲಿಟ್ರೆ ನಮ್ ಕಾಲ್ ಮುರಿತಾಳಂತ. ಹುಡುಗರ್ನ ಕರ್ಚಿಕಾಯಿ ಅವು ಇವು ಬಂದಿರ್ಬೇಕವ, ಹೋಗಿ ಒಂದಿಷ್ಟು ತಗೊಂಬ ಹೋಗ್ರಿ ಅಂತ ಕಳ್ಸಿದ್ದೆ, ಬೈದ್ ಕಳ್ಸ ಹುಡುಗರ್ನ.
ನಮ್ಮವು ಬದ್ಲಾಗಲ್ಲ, ನಮ್ಮವು ಬದ್ಲಾಗಲ್ಲ ಬಿಡು. ಅದ ಬ್ಯಾರ್ಯಾರ ಹೊಲಕ್ಕನ ಹೊಕ್ಕಿನ ಒಂದಿಟ್ಟು ಏನ್ರ ಕಳಿ ಪಳಿ ತೆಗಿಯಾಕ ಒಂದ್ ಕೈಯಾಗ ಮತ್ ರೂಢಿ ಮಾಡ್ಕೋಬೇಕಲ್ಲ. ಈಗ ಒಂದ್ ಕೈ ಇಲ್ಲ ಅಂತಂದ್ ಏಸ್ ದಿನ ನಾನು ಹಿಂಗ ಮಾಡ್ಲಿ ಹೇಳು?
ಏನಾರಿ ನನಗಂಕರ್ ಗೊತ್ತಿಲ್ಲ, ನೀವು ಬದುಕ್ ಬಂದಿರಲ್ಲ ಅಷ್ಟ ನನಗ್ ಸಾಕು. ದೇವ್ರ ದೊಡ್ಡತ್ತದನ. ನಿಮ್ ಜೀವಕ್ಕೆ ಏನ್ರ ಹೆಚ್ಚು ಕಮ್ಮಿ ಮಾಡಿದ್ನಂದಿದ್ರ ಹೆಂಗಿರ್ತಿತ್ ನಮ್ ಬಾಳೆವು, ಎಲ್ಲ ಬೀದಿಗೆ ಬರ್ತಿದ್ವಿ ನಾನು ನನ್ನ ಮಕ್ಕಳು. ದೇವ್ರ ದೊಡ್ಡತ್ತದನ. ನೀವ್ ಆರಾಮ ಮಾರಿ, ಆರಾಮ ಅಂದ್ಮ್ಯಾಗ ಎಲ್ಲ ಮನಿ ಜವಾಬ್ದಾರಿ ನೀವ ತಗೊಂಡ್ ನಡೆಸ್ಕೊಂತೀರಂತ. ಹಿಂಗ ಇನ್ನೇನು ಈತೈತ್ ಅನ್ಸುತ್ತ ನಮ್ಮ ಆಕಳ, ಈತಂದ್ರ ಹಾಲ ಹಾಲ ಮತ್ತೇನೈತಿ, ಚಲೋ ಐತ್ ನಮ್ಮ ಆಕಳ.
ನಾನು ಶಾನ್ ಬೋಗ್ರಿ ಕೇಳ್ತೀನಿ, ಯಾವ್ದಾರ ಎಮ್ಮಿ ಸಸ್ತಾಗ ಸಿಗ್ತಾವನ ಚಲೋದು ನೋಡ್ರಿ ಅಂತಂದು. ಹಂಗೇನ್ರ ಇತ್ತಂದ್ರ ತಂದು ಕಟ್ತೀನಿ. ಮತ್ತು ಹಾಲು ಮಾರಕ ಈಗ ನಮ್ಮೂರಾಗ ಎಲ್ಲಾರ ಮನ್ಯಾಗೂ ಅದಾವ ಏನ್ ಲಕ್ಷ್ಮಿ, ಆಕಳ ಎಮ್ಮಿ ಎಲ್ಲಾರು ಕೊನೆಗೆ ಆಡರ ಇರ್ತಾವ, ಆಡಿನ ಹಾಲ್ನಾಗರ ಚಾ ಕುಡಿತಾರ. ಈಗ ನಮ್ಮೂರಾಗ ನುಸ್ತಾ ಚಾಕ ಹಾಲು ಬೇಕು, ಹೌದಾ? ಆದ್ರ ಬೇರೆ ಊರಾಗ ಈಗ ಕೊಪ್ಪಳದಂತ ಸಿಟಿಯಾಗ, ಹುಬ್ಳಿ ಅಂತ ಸಿಟಿಯಾಗ, ಹುಬ್ಳಿ ಬಿಡು ದೂರ ಆಗತ್ತೆ ನಮಗ. ಕೊಪ್ಪಳಕ್ಕೆ ಹೋಗುನು, ಕುಕ್ನೂರ್ಗೆ ಹೋಗುನು, ಅಲ್ಲೆಲ್ಲ ಎಲ್ಲಾರ ಮನೆಗೂ ಇರುದಿಲ್ಲಲ್ಲ, ಮನಿ ಮಾರ್ಗಿ ಹಾಲು ಬೇಕಂತಾರಲ್ಲ. ಮತ್ತ ಅವಾಗ ಉಪಯೋಗ ಆಗತ್ತಿಲ್ಲ. ನೀ ಏನ್ ಮಾಡು, ಮುಂಜಾನೆ ಹೊತ್ತು ಒಂದ್ ಹೊತ್ತು, ಸಂಜೆ ಮುಂದೆ ಹೊತ್ತು ಹಾಲು ಮಾರಕ್ ಹೋಗ್ಬಿಡು. ನೀ ಅಡ್ಡಾಡಕತ್ತಿ ಅಂದ್ರ ಖಾಯಂ ಮನಿ ಸಿಕ್ಕ ಸಿಗ್ತಾವು, ನಮಗೂ ಒಂದಿಟ್ಟು ಕೈ ಖರ್ಚು ಆಕ್ಕವು. ಇಲ್ಲ ನಾನ್ರ ಹೊಕ್ಕಿನ ಮಾರಕ, ಅಷ್ಟೇ ಮಾಡ್ತೀನಿ ಬಿಡು. ಈಗ ನಮ್ದು ಇಲ್ಲಿದ್ದು ನಮ್ಮ ಆಕಳನ್ನು ಇಲ್ಲಿ ಒಂದು ಹೆಂಗಾರ ಮಾಡಿ ಒಂದು ಎಮ್ಮಿನೂ ಕಟ್ಟುನು, ಕಟ್ಟಿ ಹಂಗ ಮಾಡೋನು, ಏನಂತಿ?
ಮಾಡೋಣ್ರಿ, ಹಂಗ ಮಾಡೋಣ ಬಿಡ್ರಿ, ನೀವ್ ಹೆಂಗಂತೀರ ಹಂಗ. ಏನ ಈಗ ನಿಮಗಂಕರು ಹೋಗಿ ವಜ್ಜದ ಕೆಲಸ ಮಾಡಕ್ ಆಗಂಗಿಲ್ಲ. ನಾನು ಈಗ ನಿಮ್ಮನ್ನ ನೋಡ್ಕೊಳ್ಳ, ಅಕ್ಕನ್ ನೋಡ್ಕೊಳ್ಳ, ಹುಡುಗರ್ ನೋಡ್ಕೊಳ್ಳ ಅನ್ನಂಗ ಆಗೈತಿ. ಹೆಂಗ ನಮ್ದ ಒಂದ್ ಹೈನ ಒಂದ್ ಏನ ಒಂದ್ ವ್ಯಾಪಾರ ಸಣ್ಣದಾಗ ಮಾಡಕ್ ಹತ್ವಿ ಅಂದ್ರ, ದೇವ್ರ ಕಣ್ಣು ಬಿಟ್ನಂದ್ರ ಹೆಂಗ ಎಲ್ಲ ಚಲೋ ಆಗತ್ತೆ ಅಷ್ಟೇ ಅಪ್ಪ. ಯವ್ವ ನಮ್ಮವ್ವ ಲಕ್ಷ್ಮವ್ವ ಕಾಪಾಡವ್ವ.
ಅದೇನೇನ ಮಾಡ್ತಾರಲ್ಲ ಅದು ಮಾಡಿ ಇದು ಮಾಡ, ಮತ್ತ ಈದ್ ಗೀದಿತ್ತು ಪೂಜೆ ಗೀಜೆ ಮಾಡ್ತಾರ ನೋಡು, ಮಾಡದನ್ನ.
ಹ್ಞೂ ಮಾಡ್ತೀನಿ ಆತ. ನಡ್ರಿ ಒಳಗ್ ನಡ್ರಿ, ಮೂರು ಸಂಜೆಲೆ ಗಾಳನ್ ಸರಿ ಇಲ್ಲ, ನಿನ್ನೆ ರಾಮ ಸಿಗೈತಿ, ನಡ್ರಿ ನೀವು ಒಳಗ್ ನಡ್ರಿ.
ಹಾಂ ಹಾಂ ಆತಾಳ, ಒಳಗೆ ಹೊಕ್ಕಿನಿ.
ಯವ್ವ ತಾಯಿ, ನಿನ್ ದಯದಿಂದರ ನಮ್ಮ ಮನ್ಯಾಗ ಒಂದ್ ನಾಲ್ಕು ಬಿಲ್ ಅಡ್ಡಾಡಂಗ ಅಲ್ಲವ, ಅಷ್ಟ ಸಾಕ್ ನನಗ, ಬೇರೆ ಏನು ಬೇಡ. ಬರ್ರಿ ಅಕ್ಕಾರ, ಬರ್ರಿ ಒಳ ಬರ್ರಿ, ಬರ್ರಿ ತಮ್ಮರ ಒಳಗ್ ಬರ್ರಿ. ಯಾರು ಬಂದಿರ್ಬೋದು, ಯಾರನ್ ಕರೆತಾಳಮ್ಮ ಒಳಗ್ ಬರ್ರಿ ಅಂತಂದು? ಲೇ ಬೋನ, ನಿಮ್ಮ ಅತ್ತಿ ನಿಮ್ಮ ಮಾವ ನಿನ್ನ ಗಂಡ ಬಂದಾರ್ಲೆ, ಒಂದಿಬ್ರು ಊರಾಗ ಹಿರಿಯರ್ನ ಕರ್ಕೊಂಬಂದಾರ, ಬಾ ಅಲ್ಲಿಗೆ ಬಾ. ಯವ್ವ ನೀ ಯಾಕಷ್ಟು ಗಾಬರಾಡ್ಸಿ ಬೇ, ಎದಕ್ಕಷ್ಟು ಗಾಬರಾಡ್ಸಿ ಹೇಳಿ ನೀನು? ಏನ ನಮ್ಮನ್ನೇನು ಗಲ್ಲಿಗಿಡ್ತಾರಂತ ಮಾಡಿ ಏನ, ಏನು ಗುಂಡು ಹಾರಿಸ್ತಾರಂತ ಮಾಡಿಯ? ಸ್ವಲ್ಪ ಸಮಾಧಾನ ಮಾಡ್ಕೋ, ಬರ್ತೀನಿ ಕಾಯಿಲೆ ಒಂದಿಟ್ಟ.
ಯವ್ವ ನನ್ನ ಮಗಳ, ಹಂಗನಬೇಡ ತಾಯಿ, ಹಂಗನಬೇಡ. ನಿನಗೇನು ಬಂದಿದ್ದಿತ್ತ ನೋಡು. ಬಂದಿರೋರು ಹಿರಿಯರು, ಊರು ಹಿರಿಯರು ಅನ್ಸತ್ತ. ನಾವ್ ಹೆಂಗ ನಮ್ಮ ಊರಾಗ ಹಿರಿಯರ ಹಂಗ ಅವ್ರ ಊರಾಗ ಅವರು ಹಿರಿಯರು ಇರ್ತಾರ. ನೀನು ದೈವಕ್ಕ ಬೆಲೆ ಕೊಡದ್ ಕಲಿ. ನಡಿ ಬಾ. ನೋಡೆವ್ವ, ಆತ ನನಗಂಡ ತಪ್ಪಾಗೈತಿ, ನಾನು ನಿನ್ನ ಮಕ್ಕಳನ್ನ ನಿನ್ನ ಚಂದಾಗ ನೋಡ್ಕೊಂತೀನಿ, ನನಗೆ ಗಂಡ್ಮಕ್ಳು ಬೇಡ ಅಂತ ಹೇಳಿದ್ರೆ ಮಾತ್ರ ನಾ ಆತನ ಜೊತೆ ಹೊಕ್ಕೀನಿ. ಕಂಟ ಕುಂಟ ಹಚ್ಚಿದ ನಾನಂತೂ ಯಾವ್ದ ಕಾರಣಕ್ಕೂ ಹೋಗೋದಿಲ್ಲ. ನೀ ನನಗೆ ಬಲವಂತ ಮಾಡಬೇಡ. ತೀತಾ, ಕೇಳಿಸ್ಕೊಂಡ ಕರೆಕ್ಟ್? ನೋಡವ್ವ ತಾಯಿ, ನನಗ ನಿನ್ನಷ್ಟು ತಲೆಯಾಗ ಬುದ್ಧಿಲ್ಲ. ಹೊರಗ ನಿಮ್ಮ ಅತ್ತಿ ಮಾವ ಬಂದಾರ, ನಿನ್ನ ಗಂಡ ಬಂದಾನ, ಬಾ. ಅಲ್ಲಿ ಏನು ಮಾತಾಡ್ಬೇಕಲ್ಲ ನೀ ಅಲ್ಲಿ ಮಾತಾಡು, ನನಗೆ ಮಾತಾಡ್ಬೇಡ ನೀನು. ಬಾ, ಎದ್ದು ಬಾ ಮೊದ್ಲು. ಆತ್ ನಡಿಬೇಯವ್ವ, ಅದ್ರಾಗ ಏನೈತಿ? ನನಗೇನು ಹೆದರಿಕೆನು? ನಡಿ. ನೀ ಹೆದ್ರಲ್ವಾ? ನೀ ಹೆದ್ರಲ್ಲ, ನಾನಲ್ಲ. ಸೆರಗ್ನಾಗ ಕೆಂಡ ಕಟ್ಕೊಂಡ್ ಕೂತಿರೋದು ನಾನಲ್ಲ, ನಾನು ಹೆದರ್ಬೇಕಲ್ಲೇ, ನಾ ಹೆದರ್ಬೇಕು. ಬಾ. ನಿನ್ನ ಮಕ್ಕಳೆಲ್ಲ ಅದಾರ, ಕರೀಲಕ್ಕಿನ. ನಿಮ್ಮಪ್ಪನ ಆ ಹುಡುಗಿ ಕೊಟ್ಟು ಕರೆ ಕಳಿಸ್ತೀನಿ. ಅಲ್ಲಿ ಅಂಗಡಿ ಕಟ್ಟಿ ಮ್ಯಾಗ ಕುತ್ಕೊಂಡು ಚಕ್ಕಾಡ ವಚ್ಚಿ ಆಡಕತ್ತಿರ್ಬೇಕು, ಕರ್ಕೊಂಡ್ ಬರ್ತಾಳ ಹೋಗಿ. ಯವ್ವ, ಏನು ಬೇಕಾಗಿಲ್ಲ, ಬರ್ತಾನಪ್ಪ. ಆತ ಬರೋ ಟೈಮಿಗೆ ನೀ ನಡಿ, ಅವ್ರಿಗೊಂದು ಚಾಪ ಮಾಡು. ನೀನದಿಯಲ್ಲ, ನೀನು ಬಂಡಿಗೆ ಹೆಣ್ಣದಿ ನೀನು. ನನಗ ಮಗಳ ಹುಟ್ಟಿ ತಪ್ಪಾಗ್ಬಿಟ್ಟಿ ನೀನು. ಅಯ್ಯಯ್ಯ, ನಿಂತಾದಿರಲ್ರಿ, ಕುಂದ್ರಿ ಅಣ್ಣಾರ, ಕುಂದ್ರಿ ಕುಂದ್ರಿ.
ಇಲ್ಲನ್ರಿ ಜಮೀನ್ದಾರ್, ಇನ್ನ ಬರೋ ತಡ ಆಗತ್ತನ್ರಿ?
ಇಲ್ಲ ಇಲ್ರಿ, ಹುಡುಗಿ ಕೊಟ್ಟು ಹೇಳಿ ಕಳ್ಸಿನ್ರಿ. ಇಲ್ಲೇ ಕೊಟ್ ಕುಂತಿರ್ತಾರೆ ಗುಡಿ ಕಟ್ಟಿ ಮ್ಯಾಗ ಚಕ್ಕ ವಚ್ಚಿ ಆಡ್ಕೊಂತ, ಅದಕ್ರಿ. ಬರ್ರಿ ಅಣ್ಣಾರ, ಒಳ ಬರ್ರಿ, ಚಗಡಿ ಕುಂದ್ರಿ, ಬರ್ರಿ.
ಅಯ್ಯ, ಕುಂದ್ರಪ್ಪ ಕುಂದ್ರು, ಒಂದಿಟ್ಟು ಸಮಾಧಾನ ಮಾಡ್ಕೊಂಡ್ ಕುಂದ್ರು, ಸಮಾಧಾನ ಮಾಡ್ಕೊ. ನನಗ ಇವ್ರ ಮನ್ಯಾಗ ಬರಕ ಇಷ್ಟ ಇದ್ದಿದ್ದಿಲ್ರಿ. ಈಗ ನಮ್ಮ ಅವ್ವ ನಮ್ಮಪ್ಪ ಹೇಳ್ಯಾರ, ನೀವೆಲ್ಲ ಊರನಾರ ಹೇಳಿರನ್ನಕ ನಿಮ್ ಮಾತಿಗೆ ಬೆಲೆ ಕೊಟ್ಟು ಬಂದಿ ನಾನು. ನಾ ಕುಂದ್ರಕಲ್ಲ ವಲ್ಲ, ನೀವು ಕೂತಿರಲ್ಲ ಕುಂದ್ರಿ. ಏಯ್ ಯಾಕ್ಲೆ, ಆ ಯಾಕ ಕುಂದ್ರ ಹೇಳಾಕತ್ತಿಲ್ಲ ಇಲ್ಲಿ, ಕುಂದ್ರ ಸುಮ್ನ. ಅಕ್ಕಾರ ಇಲ್ಲನ್ರಿ ಜಮೀನ್ದಾರ್?
ಹೇಳ್ ಕಳ್ಸಿನ್ರಿ, ಬರಕತ್ತಾರ್ರಿ. ನೋಡ್ರಿ ಅಣ್ಣಾರ, ತಪ್ಪಂತ್ರು ನನ್ನ ಮಗಳು ಮಾಡ್ಯಾಳ್ರಿ. ನಾನು ತಪ್ಪು ಮಾಡೀನ್ರಿ, ನನ್ನ ಮಗಳು ಮಾಡಿಲ್ಲ ಖರೆ ಹೇಳ್ಬೇಕಂದ್ರ. ಆದ್ರ ನನ್ನ ಮಗಳು ಒಂದಿಟ್ಟು ಹಠ ಮಾಡಕತ್ತಾಳ, ಅದು ತಪ್ಪು. ನಾ ಹೇಳ್ತೀನಿ ನನ್ನ ಮಗಳಿಗೆ, ಕಾಲಿಗೆ ಬಿದ್ದ ತಪ್ಪಾತಂತ ಕೇಳವ ಅಂತ ಹೇಳ್ತೀನಿ. ಹೆಂಗನ ಮಾಡಿ ನನ್ನ ಮಗಳು ಕರ್ಕೊಂಡು ಹೋಗ್ಬಿಡ್ರಿ, ನಿಮ್ ಕಾಲಿಗೆ ಬೇಕಾದ್ರೂ ಬೋತೀನಿ.
ನೋಡಪ್ಪ ನೋಡ, ಇಷ್ಟ ನಾವ್ ಬಂದಿವಂದ್ರನು ಬಂದಿರೇನೋ ಅದಿರೇನೋ ಆರಾಮದಿರೇನೋ ಈ ಬಂದ್ರೇನೋ ಕೇಳಕ್ಕರ ಹೊರಗ್ ಬಂದಾಳನ ನೋಡ, ಎಷ್ಟೈತ್ ನೋಡಿ ಈಕಿಗ್ ಸೊಕ್ಕ. ಮತ್ತ ನಾವ್ ಊರಾರ ಹಿರಿಯರ್ ಕರ್ಕೊಂಡ್ ಈಕಿ ನೋಡಾಕ್ ಬಂದಿವ್ ನಾವು. ನಡಿಯೋ ತಮ್ಮ, ಒಂದಿಟ್ಟು ಸಮಾಧಾನ ಮಾಡ್ಕೋಬೇಕ್ ನೀನ್. ಹಿಂಗೆಲ್ಲಾ ಕೂಗ್ಯಾಡಿದಂದ್ರ ಕೆಲಸ ಆಗುದಿಲ್ಲ. ಏನ ಈಗ ನಮ್ಮೂರರ್ಗುನು ಒಂದ್ ಮರ್ಯಾದೆ ಅಂತೈತಿ, ನಿಮ್ಮೂರರ್ಗು ಒಂದ್ ಮರ್ಯಾದೆ ಅಂತೈತಿ, ಹೌದಿಲ್ಲ? ನೀ ಹಿಂಗ ಒದ್ರಾಡೋದು ಕೂಗಾಡೋದು ಮಾಡಿದ್ರೆ ಯಾವ್ದು ಕೆಲಸ ಆಗುದಿಲ್ಲಪ್ಪ.
ಏಯ್, ಸ್ವಲ್ಪ ಸುಮ್ಮನಿರ್ಲಿ.
ಅಯ್ಯೋ ಗೌಡ್ರ, ಯಾವಾಗ ಬಂದ್ರಿ? ಆರಾಮದಿರಿ ಅಕ್ಕರ? ಆರಾಮದಿರಿ ತಮ್ಮರ? ಈ ಬಂದ್ರೇನ್ರಿ? ನಡ್ರಿ ಕುಂದ್ರ ನಡ್ರಿ, ಯಾಕೆ ನಿಂತಾದಿರಿ? ಕುಂದ್ರ ನಡ್ರಿ, ಕುಂದ್ರಿ ಅಮ್ಮರ, ಕುಂದ್ರಿ ತಮ್ಮರ.
ಹ್ಞೂ ರೀ, ಎಲ್ಲಾರು ಆರಾಮದೀರಿ. ನಿಮ್ಮ ಮನೆಗೆ ಎಲ್ಲಾರು ಆರಾಮದಾರ್ರಿ?
ಹಿಂಗದೀವಿ ನೋಡ್ರಿ, ಹಿಂಗದೀವಿ. ಒಂದು ನಡಿಬಾರ್ದಾಗಿತ್ರಿ ನನ್ನ ಮಗಳ ಜೀವನದಾಗ ಕಹಿ ಘಟನೆ ನಡೆದು ಬಿಟ್ಟೈತಿ. ನಮಗೂ ಅದರಿಂದ ಹೊರಗೆ ಬರಕ ಆಗಿಲ್ರಿ. ಅಂತದ್ರಾಗ ನಮ್ಮ ಅಳಿಯಾರ ಒಂದಿಟ್ಟು ಯಾಕ ಸಿಟ್ ಮಾಡ್ಕೊಂಡ್ರ, ನನ್ನ ಮಗಳು ಮತ್ತೆ ಸಿಟ್ನಾಗಿದ್ಲ, ಆಕಿ ಮಾತಾಡಿದ್ಲ, ಆಕಿದು ತಪ್ಪಾಗೈತಿ.
ಹೊಟ್ಟೆ ಹಾಕ್ಯಂಬಿಡ್ರಿ. ಹಾ, ಹೊಟ್ಟೆ ಹಾಕ್ಯರಿ. ಬರ್ರಿ ಜಮೀನ್ದಾರ, ನೀವು ಕುಂದ್ರ ಬರ್ರಿ, ಕುಂತ್ ಮಾತಾಡೋನು, ಕುಂತ್ ಮಾತಾಡಿ ಬಗೆಹರ್ಸ್ಕೊಳ್ಳೋನು. ಗಂಡ ಹೆಂಡತಿ ಸಂಬಂಧ 1000 ವರ್ಷ ಸಂಬಂಧ ರೀ, ಹಂಗ ಹರ್ಕೊಳಕ್ ಬರುದಿಲ್ಲ. ಈಗ ಬಹಳ ಕಾಲ ಸೂಕ್ಷ್ಮಗಿದ್ರಿ. ಈಗ ನಮ್ಮ ಕಡೆಗಿಲ್ರಿ, ನಮ್ಮ ಹಳ್ಳ್ಯಾಗ ಏನಿಲ್ಲ. ಅಲ್ಲಿ ನೋಡ್ರಿ ನೀವು ಬೆಂಗಳೂರು ಗಿಂಗ್ಳೂರ್ದಾಗ ಅದು ಇದೇನ್ರಿ, ವಿಚ್ಛೇದನ ಅಂತ್ರಿ, ಗಂಡ ಹೆಂಡತಿ ಸಂಬಂಧ ಹರ್ಸುದಂತ, ಕೋರ್ಟಿನ ಮುಖಾಂತರ ಹರ್ಸುದಂತ್ರಿ. ದಿನಾ ಬೆಳಗಾದ್ರ ಪೇಪರ್ನೇ ಬರ್ತಾವ್ರಿ, ಮೊದ್ಲೇ ಹೆಣ್ಮಗಳು ತಗೊಂಡ್ಲು, ಮೊದ್ಲೇ ಗಂಡ್ಮಗ ತಗೊಂಡ ಅಂತಂದು. ಏನ್ ಭಯಂಕರ ಜೋರದಾವ್ರಿ ಈಗಂಕ್ರ ಅವು ನಡೆದು ಬಿಟ್ಟವು. ಆದ್ರೆ ನಮ್ಮ ಊರಿನ್ನೂ ಹಂಗ ಇಲ್ಲ ನೋಡ್ರಿ.